ಹಾಗೆ ಗೆಳೆಯರೇ, ನಾನು ಇವಾಗ ಬರ್ತಾ ಇರೋದು ನೋಡಿ, ಇವಾಗ ಬಂದು ನೋಡ್ತಾ ಇರೋದು ಸೊ ಕೆ ಟಿ ವ್ಯಾಲಿ ಅಂತೇಳಿ ಇದೊಂದು ವ್ಯೂ ಪಾಯಿಂಟು. ಊಟಿಲಿ ನೀವು ಏನಾದರೂ ಬಂದರೆ ಇಲ್ಲೊಂದು ಸ್ಟಾಪ್ ಇದೆ, ಇದನ್ನು ಕೇಟಿ ವ್ಯಾಲಿ ಅಂತ ಹೇಳ್ತಾರೆ, ಕೆ ಟಿ ವ್ಯಾಲಿ. ಈ ಕೆ ಟಿ ವ್ಯಾಲಿ ಏನಕ್ಕೆಪ್ಪ ಹೆಸರುವಾಸಿ ಅಂತ ಹೇಳಿದ್ರೆ, ಇಲ್ಲಿ ಐದು ಐದು ತರಹದ ಬುಡಕಟ್ಟು ಜನ ವಾಸ ಮಾಡುವಂತಹ ಒಂದು ಸ್ಥಳ ಸ್ನೇಹಿತರೆ. ಸೊ ಹಿಂದೆ ನೀವೊಂದು ಚಲನಚಿತ್ರ ಏನು ನೋಡಿದ್ದೀರ, ದಿಲ್ಸೆ, ಶಾರುಖ್ ಖಾನ್ ಮೂವಿ. ಸೊ ಇದೇ ಒಂದು ಸ್ಥಳದಲ್ಲಿ ಚಯ್ಯ ಚಯ್ಯ ಅನ್ನುವಂತಹ ಏನು ಬ್ಲೂ ಮೌಂಟೇನ್ ಎಕ್ಸ್ಪ್ರೆಸ್ ಟ್ರೈನ್ ಏನಿದೆ, ಆ ಒಂದು ಶೂಟಿಂಗನ್ನು ಇದೇ ಸ್ಥಳದಲ್ಲಿ ಚಿತ್ರೀಕರಿಸಲಾಯಿತಂತೆ ಸ್ನೇಹಿತರೆ. ಹಿಂದೆ ಟಿಪ್ಪು ಸುಲ್ತಾನ್ ಕಾಲದ ನಮ್ಮ ಕರ್ನಾಟಕದ ಭಾಗದಿಂದ ಬಂದು ಈ ಒಂದು ಸ್ಥಳದಲ್ಲಿ ನೆಲೆಸಿದಂತೆ ಇದೊಂದು ಕೆ ಟಿ ವ್ಯಾಲಿ ಅಂತ ಹೇಳ್ತಾರೆ ಸ್ನೇಹಿತರೆ. Ketty Valley view point. ಈ ಕೆ ಟಿ ವ್ಯಾಲಿ ಏನಿದೆ, ಸೊ ಇಲ್ಲಿ ಭಾಳಷ್ಟು ಕೂಡ ಬಾಲಿವುಡ್ ಮೂವಿಗಳೆಲ್ಲ ಶೂಟಾಗಿರುವಂತಹ ಒಂದು ಸ್ಥಳ ಸ್ನೇಹಿತರೆ. ಬನ್ನಿ ನಾನು ತೋರಿಸ್ತೀನಿ. ಇಲ್ಲಿ ಎಂಟ್ರಿ ಏನಿದೆ ಇದೊಂದು ಪ್ರತಿಯೊಬ್ಬರು ಕೂಡ ಇಲ್ಲಿ ನಿಂತು ಕ್ಯಾಟಿ ಕೆ ಟಿ ವ್ಯಾಲಿ ವೀಕ್ಷಣೆಯನ್ನು ನೋಡ್ತಾರೆ ಸ್ನೇಹಿತರೆ. ನೋಡಿ, ಇದು ಬಂದು ಕೆ ಟಿ ವ್ಯಾಲಿ. ಸೊ ನೀವೇನು ನೋಡ್ತೀರಾ ಈ ಒಂದು ಪ್ರದೇಶ, ಇಲ್ಲಿ ಶಾರುಖ್ ಖಾನ್ ಮೂವಿ ಏನಿದೆ, ಚಯ್ಯ ಚಯ್ಯ ಸಾಂಗ್ ಏನಿದೆ ಅದನ್ನು ಇಲ್ಲೇ ಶೂಟ್ ಮಾಡಿದ್ರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಇದು ಒಂದು ಊಟಿಯಲ್ಲಿರುವಂತಹ ಒಂದು ಪ್ರಸಿದ್ಧವಾದ ಸ್ಥಳ ಕೆ ಟಿ ವ್ಯಾಲಿ. ಕೂರ್ನೂರ್ಗೆ ಹೋಗುವಂತಹ ದಾರಿಯಲ್ಲಿ ಇದು ನಿಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ಕೇರಳದಲ್ಲಿ ಮುನ್ನಾರ್ ಗ್ರೀನ್ ವ್ಯಾಲಿ ಏನಿದೆ ಅದೇ ಥರ ತಮಿಳುನಾಡಿನಲ್ಲಿ ಊಟಿಗೆ ಬಂದರೆ ಈ ಕೆ ಟಿ ವ್ಯಾಲಿ ಏನಿದೆ ಅದು ಕೂಡ ಹಾಗೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸೊ ನೀವೇನಾದರೂ ಬಂದರೆ ಊಟಿಗೆ ಈ ಕೆ ಟಿ ವ್ಯಾಲಿಯನ್ನು ವಿಸಿಟ್ ಮಾಡಿ.
ನೋಡಿ, ನೀವು ನೋಡ್ತಾ ಇರೋ ಸ್ಥಳ ಬಂದು ಇದು Doddabetta ಅಂತ ಹೇಳಿ. ಸೊ ಇವತ್ತು ನಾನು ಈಗ ಬಂದಿರುವಂತಹ ಸ್ಥಳ ಬಂದು ಸ್ನೇಹಿತರೆ, ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿರುವಂಥದ್ದು ಇದೊಂದು ಊಟಿಯ ನೀಲಗಿರಿ ಪರ್ವತ ಶ್ರೇಣಿಯಲ್ಲಿರುವಂತಹ ಅತ್ಯಂತ ದೊಡ್ಡ ಶಿಖರ ಅಂತ ಕರೆಯಲಾಗುತ್ತೆ ಸ್ನೇಹಿತರೆ. ಸೊ ಭಾಳಷ್ಟು ಜನ ಈ ಊಟಿಗೆ ಬರೋರು ಈ ದೊಡ್ಡ ಬೆಟ್ಟಕ್ಕೂ ಕೂಡ ಭೇಟಿ ನೀಡೋದು ಸರ್ವೇ ಸಾಮಾನ್ಯ. ಸೊ ಇಲ್ಲೊಂದು ನೋಡ್ತಾ ಇದ್ದೀರಲ್ಲ, ಇದು ಬಂದು ಜೂನ್ ಹದಿನೆಂಟು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಇದನ್ನು ಸ್ಥಾಪನೆ ಮಾಡ್ತಾರೆ ಸ್ನೇಹಿತರೆ. ಸೊ ದಕ್ಷಿಣ ಭಾರತದಲ್ಲಿಯೇ ನಾಲ್ಕನೆಯ ದೊಡ್ಡ ಶಿಖರ ಅಂತ ಹೇಳಲಾಗುತ್ತೆ ದೊಡ್ಡ ಬೆಟ್ಟ ಅಂತೇಳಿ. ಮೇಲ್ಗಡೆ ಸೊ ಮೇಲ್ಗಡೆ ನೋಡಿ, ಎಲ್ಲ ಬಂದವರೆಲ್ಲ ಟೂರಿಸ್ಟ್ಗಳೆಲ್ಲ ಮೇಲ್ಗಡೆ ಹೋಗಿ ಅಲ್ಲಿ ಆ ಮೂಲಕ ಇಲ್ಲಿರುವಂತಹ ಶಿಖರವನ್ನು ವೀಕ್ಷಣೆ ಮಾಡುವಂಥದ್ದು ಸ್ನೇಹಿತರೆ. ಇದು ಬಂದು ದೊಡ್ಡ ಬೆಟ್ಟ ಅಂತೇಳಿ ಊಟಿಲಿ ಇನ್ನೊಂದು ಅದ್ಭುತವಾದಂತಹ ಒಂದು ಸ್ಥಳ. ಆ ಒಂದು ಪಾಯಿಂಟ್ನಿಂದ ನೀವು ಇಲ್ಲಿ ಹೀಗೆ ಬಂದರೆ ಇಲ್ಲೂ ಕೂಡ ನೋಡೋದಕ್ಕೆ ಒಂದು ಸ್ಥಳ ಇದೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ. ಅಲ್ಲಿ ನಿಮ್ಗೆ ಹೋಗಿ ನೋಡಿದ್ರೆ ಅಲ್ಲಿ ಪೂರ್ತಿ ನಮಗೆ ದೊಡ್ಡ ಬೆಟ್ಟದ ಪೂರ್ತಿ ವಿಹಂಗಮ ದೃಶ್ಯ ಏನಿದೆ ಅದು ನಮಗೆ ಕಂಡು ಕಾಣುತ್ತೆ ಸ್ನೇಹಿತರೆ. ಸೊ ಆ ಒಂದು ವ್ಯೂ ಪಾಯಿಂಟ್ ಏನಿದೆ ಆ ಒಂದು ಪಾಯಿಂಟ್ನಿಂದ ನೀವು ಹೀಗೆ ಬಂದರೆ ಇಲ್ಲೊಂದು ದೊಡ್ಡ ಬೆಟ್ಟ ಶಿಖರವನ್ನು ನೋಡುವಂತಹ ಒಂದು ವ್ಯೂ ಪಾಯಿಂಟ್ ಇದೆ ಸ್ನೇಹಿತರೆ. ನೀವು ಬಂದರೆ ಈ ಸ್ಥಳಕ್ಕೆ ಬರೋದನ್ನ ಮರಿಬೇಡಿ. ನೋಡಿ, ಸುಮಾರು ಎಂಟು ಸಾವಿರದ ಆರುನೂರ ಐವತ್ತೆರಡು ಅಡಿ ಇದೆ ಅಂತೆ ಸ್ನೇಹಿತರೆ. ಸೊ ಇದು ನೀಲಗಿರಿ ಬೆಟ್ಟದಲ್ಲಿರುವಂತಹ ಅತ್ಯಂತ ಶಿಖರ ಅಂತ ಕರೆಯಲಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಬನ್ನಿ ಇನ್ನೂ ಹೋಗಿ ಸ್ವಲ್ಪ ಮುಂದೆ ತೋರಿಸ್ತೀನಿ. ದೊಡ್ಡ ಬೆಟ್ಟಕ್ಕೆ ಅತಿ ಹೆಚ್ಚು ಜನ ಭೇಟಿ ನೀಡುವಂತಹ ಒಂದು ಸ್ಥಳ ಇದು ಒಂದು ನೋಡಿ, ಅತ್ಯಂತ ದೊಡ್ಡ ಶಿಖರ ಅಂತ ಹೇಳಲಾಗುತ್ತೆ. ಇದು ನೀಲಗಿರಿ ಪರ್ವತದ ಬೆಟ್ಟಗಳಲ್ಲಿ ಕಂಡುಬರುವಂತಹ ಒಂದು ಬೆಟ್ಟ. ಇದನ್ನು ದೊಡ್ಡ ಬೆಟ್ಟ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸೊ ಇದು ದೊಡ್ಡ ಬೆಟ್ಟದ ವಿಹಂಗಮ ನೋಟ.
ಸ್ನೇಹಿತರೆ, ಹೀಗೆ ಮೇಲ್ಗಡೆ ಬಂದರೆ ನೋಡ್ತಾ ಇದ್ದೀರಲ್ಲ, ಭಾಳಷ್ಟು ಜನ ತುಂಬ ತುಂಬಿಟ್ಟಿದ್ದಾರೆ. ಸೊ ಇಲ್ಲಿ ನಿಂತು ಈ ಒಂದು ಸ್ಥಳವನ್ನು ನೋಡುವಂಥದ್ದು ಹೇಗಿದೆ ಸ್ನೇಹಿತರೆ, ದೊಡ್ಡಬೆಟ್ಟ ವ್ಯೂ. ಹೀಗೆ ನೀವು ಮೇಲ್ಗಡೆಯಿಂದ ಹೀಗೆ ಕೆಳಗಡೆ ಇಳಿದು ಬರ್ಬೋದು ಸ್ನೇಹಿತರೆ. ಸೊ ಈ ಒಂದು ದೊಡ್ಡ ಬೆಟ್ಟವನ್ನು ನೋಡೋದು ಇರುವಂತಹ ಒಂದು ವೀಕ್ಷಣಾ ಸ್ಥಳ. ಸೊ ಇದು ದೊಡ್ಡ ಬೆಟ್ಟದ ವ್ಯೂ ಆಗಿತ್ತು ಸ್ನೇಹಿತರೆ. ಸ್ನೇಹಿತರೆ, ಹಾಗೆ ಎಲ್ಲ ವ್ಯೂ ನೀವೆಲ್ಲ ನೋಡಿದ ಮೇಲೆ ಇಲ್ಲೊಂದು ಪಕ್ಕದಲ್ಲಿ ಒಂದು ಹೋಟೆಲ್ ಇದೆ, ನೀವೇನು ಬೇಕಾದರೂ ಬಂದು ಇಲ್ಲಿ ತಿನ್ಬೋದು ಸ್ನೇಹಿತರೆ. ಸೊ ನೋಡ್ತಾ ಇದ್ದೀರಲ್ಲ, ಇದು ದೊಡ್ಡ ಬೆಟ್ಟದ ವ್ಯೂ ಆಗಿದೆ ಸ್ನೇಹಿತರೆ.